ನಮಸ್ಕಾರ ಎಲ್ಲರಿಗೂ, ಎ ಮಂಜುಳಾ ಗೌರಿ ಚಾನೆಲ್ಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತೊಂದು ಸೀಸನಲ್ ಮಾವಿನಕಾಯಿಯ ಗೊಜ್ಜನ್ನು ಮಾಡ್ತಾ ಇದ್ದೀವಿ. ಅದುವೇ ಕಾಡು ಮಾವಿನಕಾಯಿ ಗೊಜ್ಜು. ಬೆಂಗಳೂರಲ್ಲಿ ಇದನ್ನು ಶುಗರ್ ಬೇಬಿ ಅಂತ ಕೂಡ ಕರೀತಾರೆ. ಇದು ಹಳೆ ಕಾಲದ ರೆಸಿಪಿ. ಕಡಿಮೆ ಸಾಮಗ್ರಿ ಬಳಸಿ ಮಾಡುವಂಥದ್ದು, ತುಂಬ ರುಚಿಯಾಗಿರುತ್ತದೆ. ಒಂದು ಸಲ ಮಾಡಿದ್ರೆ ಮತ್ತೆ ಮತ್ತೆ ಮಾಡಿ ಇದು ತಿನ್ನಬೇಕು ಅನಿಸುತ್ತೆ. ಅನ್ನಕ್ಕಂದು ತುಂಬ ಟೇಸ್ಟಿಯಾಗಿರ್ತದೆ. ನೋಡಿ, ಅದಕ್ಕೇನೇನು ಬೇಕು ಅಂತ ನೋಡೋಣ. ಇದೆ ಕಾಡು ಮಾವಿನಕಾಯಿ, ಬೆಂಗಳೂರಲ್ಲಿ ಶುಗರ್ ಬೇಬಿ ಅಂತಾರೆ ಇದಕ್ಕೆ. ಇದರ ಸೈಜು ಇಷ್ಟೇ ಬರೋದು, ಇದಕ್ಕಿಂತ ಒಂದು ಸ್ವಲ್ಪ ದೊಡ್ಡದು ಕೂಡ ಸಿಗುತ್ತೆ. ಈ ಮಾವಿನಕಾಯಿ ಸ್ವಲ್ಪ ಹಣ್ಣು ಅಲ್ಲ ಕಾಯಿ ಅಲ್ಲ ಅಷ್ಟು ಅಂಥದ್ದು. ಕುಕ್ಕಿಂಗ್ ಆಯಿಲ್, ರುಚಿಗೆ ತಕ್ಕಷ್ಟು ಉಪ್ಪು, ಉದ್ದಿನ ಬೇಳೆ, ಸಾಸಿವೆ, ಇಂಗು, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಸಿ ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಕೊಂಡಿರೋಂಥದ್ದು, ಉದ್ದ ಹೆಚ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಕೂಡ ಇದೆ. ಇದ್ರ ಬದಲಾಗಿ ಗಾಂಧಾರಿ ಮೆಣಸು ಕೂಡ ಹಾಕೋಬೋದು, ಅದು ಕೂಡ ತುಂಬ ರುಚಿಯಾಗಿರ್ತದೆ. ನೋಡಿ, ಮೊದಲಿಗೆ ಕೈಯಿಂದನೇ ಚಿಪ್ಪೆ ಸುಲ್ಕೋಬೋದು. ಈ ರೀತಿ ಸುಲಭವಾಗಿ ಸುಲ್ಕೋಬೋದು. ಸುಲ್ಕೊಂಡು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ ಎಲ್ಲನೂ. ಚಿಪ್ಪೆಲ್ಲ ಬಿಡಿಸ್ಕೊಂಡಿದೆ ನೋಡಿ, ಕೈಯಲ್ಲಿ ಈ ರೀತಿ ಕಿವುಚ್ಕೊಳ್ಳೋಣ. ಈ ರೀತಿ ಎಲ್ಲ ತಕ್ಕೋಬೇಕು, ವಾಟೆ ಹಾಗೇ ಇರಲಿ, ರಸ ಎಲ್ಲ ಈ ರೀತಿ ಮಾಡ್ಕೊಳ್ಳೋಣ. ನೋಡಿ, ಈಗ ಕಿವುಚ್ಕೊಂಡು ರಸ ಎಲ್ಲ ಬಂದಿದೆ, ವಾಟೆ ಕೂಡ ಅದರಲ್ಲೇ ಇದೆ. ಆಗಲೇ ಚಿಪ್ಪೆ ತಗೊಂಡ್ವಲ್ಲ, ಅದಕ್ಕೂ ಕೂಡ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ನೀರು ಹಾಕ್ಕೊಂಡು ಇದನ್ನು ಸಹ ಚೆನ್ನಾಗಿ ಕಿವುಚ್ಕೋಬೇಕು. ಕಿವುಚ್ಕೊಂಡು ಅದು ಇದ್ರ ನೀರನ್ನ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಕಿವುಚಾಗಿದೆ. ಈಗ ಇದ್ರ ರಸನ ಇದಕ್ಕೆ ಹಾಕ್ಕೊಳ್ಳೋಣ. ಈಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಣ, ಕೊತ್ತಂಬರಿ ಸೊಪ್ಪು, ಈಗ ರುಚಿಗೆ ತಕ್ಕಷ್ಟು ಪುಡಿ ಉಪ್ಪು ಹಾಕ್ಕೊಳ್ಳೋಣ. ಬೆಲ್ಲ ಕೂಡ ಹಾಕೋಬೋದು, ಇದರಲ್ಲಿ ಹಾಕೋತಿಲ್ಲ, ನೀವು ಬೇಕಾದ್ರೆ ಬೆಲ್ಲ ಕೂಡ ಆ್ಯಡ್ ಮಾಡ್ಕೊಳ್ಳಿ. ಈಗ ಇವನ್ನೆಲ್ಲ ಚೆನ್ನಾಗಿ ಕೈಯಲ್ಲೇ ಕಿವುಚ್ಕೊಳ್ಳೋಣ. ಕೈಯಲ್ಲಿ ಕಿವುಚಿದ್ರೆ ತುಂಬ ರುಚಿಯಾಗಿರುತ್ತೆ. ಚೆನ್ನಾಗಿ ಕಿವುಚಿಕೊಳ್ಳೋಣ. ಈಗ ಒಲೆ ಮೇಲೆ ಬಾಣಲಿ ಇಟ್ಕೊಂಡಿದ್ದೆ, ಅದಕ್ಕೆ ಕುಕ್ಕಿಂಗ್ ಆಯಿಲ್ ಹಾಕ್ಕೊಳ್ಳೋಣ. ಈಗ ಉದ್ದಿನಬೇಳೆ, ಸಾಸಿವೆ ಹಾಕ್ಕೊಳ್ಳೋಣ, ಹಸಿಮೆಣಸಿನ್ಕಾಯಿ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ.
ಹಿಂಗೆ ಹಾಕೊಳ್ಳೋಣ. ಹಿಂಗೆ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಕರ್ಬೇವಿನ ಸೊಪ್ಪು, ಇದಕ್ಕೆ ಆಗಲೇ ಮಾವಿನಕಾಯಿ ಕಿವುಚ್ಕೊಂಡ್ವಲ್ಲ ಅದು ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈಗ ತಟ್ಟೆಗೆ ನೀರು ಹಾಕ್ಕೊಂಡು ಸ್ವಲ್ಪ ತುಂಬ ಗಟ್ಟಿಗೂ ಬೇಡ, ತುಂಬ ತೆಳ್ಳಗೂ ಬೇಡ, ಮೀಡಿಯಮ್ ಆಗಿರಲಿ. ಒಂದು ಕುದಿ ಬಂದರೆ ಸಾಕು. ನೋಡಿ, ಚೆನ್ನಾಗಿ ತಿರುಗಿಸ್ಕೋಬೇಕು. ಈ ಸಮಯದಲ್ಲಿ ಉಪ್ಪು ಉಪ್ಪು ಕಮ್ಮಿ ಆಗಿದ್ರೆ ನೋಡ್ಕೊಂಡು ಉಪ್ಪು ಸಿಹಿ ಹಾಕೋಬೋದು, ಬ್ಯಾಲೆನ್ಸ್ ಮಾಡ್ಕೋಬೋದು. ಒಂದು ಬಾಯ್ಲಾಗಲಿ. ನೋಡಿ, ಒಂದು ಕುದಿ ಬಂದಿದೆ. ಈಗ ಸ್ಟವ್ ಆಫ್ ಮಾಡ್ಕೊಂಡು ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಸರ್ವಿಂಗ್ ತಟ್ಟೆಗೆ ಸರ್ವ್ ಮಾಡ್ಕೋತಾ ಇದ್ದೀವಿ ಅನ್ನದ ಜೊತೆ. ತುಂಬ ರುಚಿಯಾಗಿರುತ್ತದೆ. ನೋಡಿ, ಸುಲಭವಾಗಿ ಬೇಗನೆ ಮಾಡ್ಬೋದು. ಹಳೆ ಕಾಲದ ಹಳೆ ಕಾಲದ ಕಾಡು ಮಾವಿನಕಾಯಿ ಗೊಜ್ಜು ರೆಸಿಪಿ ತುಂಬ ರುಚಿಯಾಗಿ ಎಮ್ಮೆಯಾಗಿ ಕೂಡ ಇರುತ್ತದೆ. ಇವಾಗ ಇದರ ಸೀಸನ್ ಕೂಡ ಇದೆ. ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಈಗ ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಹ್ಞೂ ತುಂಬ ರುಚಿಯಾಗಿ ಎಮ್ಮೆಯಾಗಿದೆ. ನೀವು ಕೂಡ ಮನೆ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತದೆ. ಎಲ್ಲರಿಗೂ ಕೂಡ ಇಷ್ಟ ಆಗುತ್ತದೆ. ಸುಲಭವಾಗಿ ಬೇಗನೆ ಮಾಡ್ಬೋದು. ಇದು ಒಂದು ಹಳೆ ಕಾಲದ ರೆಸಿಪಿ ಕೂಡ ಆಗಿದೆ. ನಮ್ಮ ಚಾನಲ್ಗೆ ನೀವು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ, ಹಾಗೆ ಎಂಕರೇಜ್ ಮಾಡಿ, ನಿಮ್ಮ ಫ್ರೆಂಡ್ ಆಗೋಕ್ಕೆ ಶೇರ್ ಮಾಡಿ. Thank you for watching.